ನಮಸ್ಕಾರ ವೀಕ್ಷಕರೇ, ಸುನಿತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಕೊಬ್ಬರಿ ಹೋಳಿಗೆ ಮಾಡಾಕತ್ತೀನಿ ನೋಡಿರಿ. ಇವತ್ತು ಶ್ರಾವಣ ನಾಲ್ಕನೇ ಶುಕ್ರವಾರ ಅಲ್ರಿ. ಇವತ್ತು ನೈವೇದ್ಯಕ್ಕೆ ನಾನು ಕೊಬ್ಬರಿ ಹೋಳಿಗೆ ಮಾಡಾಕತ್ತೀನಿ ರೀ. ನಾನು ಒಂದು ಎರಡು ವಾರ ಬ್ಯಾಳಿ ಹೋಳಿಗೆ ಮಾಡಿದ್ದೆ. ಈ ವಾರ ನಾನು ಕೊಬ್ಬರಿ ಹೋಳಿಗೆ ಮಾಡಿದ್ರೆ ಆಯ್ತು ಅಂತ ಹೇಳ್ರಿ ನಾನು ಕೊಬ್ಬರಿ ಹೋಳಿಗೆ ಮಾಡಾಕತ್ತೀನಿ ರೀ. ಯಾಕಂದ್ರೆ ದುರ್ಗಮ್ಮಗ ಉಡಿ ತುಂಬಿದ್ದಿರಲ್ಲ ನಾವು, ದುರ್ಗಮ್ಮ ಉಡಿ ತುಂಬಿದ್ದ ಇವತ್ತು ಅವರ ಕಾಯಿ ಒಡೆದು ಕೊಟ್ರಿ ಅವರು. ಅಂದ್ರೆ ಎರಡನೇ ಶುಕ್ರವಾರ ಪೂಜೆ ಮಾಡಿದ್ರಲ್ಲ, ಅವತ್ತು ಉಡಿ ತುಂಬಿದ್ದೆ ನಾನು. ತುಂಬಿದ್ದು ಕಾಯಿ ಇವತ್ತು ಒಡೆದು ನಮ್ಮ ಮನೆಗೆ ಕೊಟ್ರವ್ರ. ಅದು ಸುಮ್ಮ ಕಾಯಿ ಕೆಟ್ಟು ಹೋಗ್ತೈತೆ ಅಂಥೇಳಿ ಈಗ ಅದನ್ನ ತುರಿದ ಹೋಳಿಗೆ ಮಾಡಾಕತ್ತೀನಿ ನೋಡ್ರಿ ನಾನು. ಈಗ ಒಂದು ಎರಡು ಬಟ್ಲ ಮೈದಾ ಹಿಟ್ಟು ತೊಗೊಂಡೆ ರೀ. ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿದೆ ರೀ ನಾನು. ಉಪ್ಪು ಹಾಕಿದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿದೆ ರೀ ನಾನು. ಎಣ್ಣೆ ಹಾಕಿ ಈಗ ಹಿಟ್ಟು ಕಲ್ಸಾಕತ್ತೀನಿ ನೋಡ್ರಿ ನಾನು. ಹಿಟ್ಟು ಸ್ವಲ್ಪ ಮೆದುವಾಗಿ ನಾ ಕಲ್ಸ್ಕೋಬೇಕ್ರಿ. ಈಗ ಪೂರ್ತಿ ಗಟ್ಟಿ ಬ್ಯಾಡ್ರಿ, ಎಷ್ಟು ಮೆದು ಇರ್ತೈತಲ್ಲ ಅಷ್ಟು ಚಲೋ ರೀ ಅದು. ಈಗ ಮೆತ್ತಗೆ ಅದನ್ನೆಲ್ಲ ನಾದಿಟ್ಕೊಂಡು ಅದ್ರಾಗ ಸ್ವಲ್ಪ ಎಣ್ಣೆ ಹಾಕಿ ಒಂದು ಡಬ್ಬ್ಯಾಗ ಹಾಕಿದ್ದೀನಿ ನೋಡಿರಿ. ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕಿದ್ದೀನಿ ರೀ ನಾನು. ಎಣ್ಣೆ ಹಾಕಿದಾದ್ಮೇಲೆ ಈಗ ನೋಡಿರಿ ಒಂದು ಬಾಯಿ ಮುಚ್ಚಿಗೆ ಮುಚ್ಚಿ ಒಂದು ಡಬ್ಬ್ಯಾಗ ತೆಗೆದು ಸೈಡ್ ಇಟ್ಟು ಈಗ ನಾನು ಕೊಬ್ಬರಿ ಏನು ತುರಿದಿಟ್ಕೊಂಡಿದ್ದಿರಲ್ಲ ಆ ಕೊಬ್ಬರಿ ಈಗ ಒಂದು ಎರಡು ಬಟ್ಲ ತೊಗೊಳಕತ್ತೀನಿ ನೋಡಿರಿ. ಉಳ್ದದ್ದು ಅಡಿಕೆ ಅದಕ್ಕಾರ ಬರ್ತೈತೆ ರೀ, ತೆಗೆದು ಇಟ್ಕೋತೀನಿ ರೀ ನಾನು. ಒಂದು ಎರಡು ಬಟ್ಲ ಈ ಬಟ್ಟಲ್ಲೇ ರೀ ಎರಡು ಬಟ್ಲ ತೊಗೊಳಕತ್ತೀನಿ ನೋಡಿರಿ ನಾನು. ಹಸಿ ಕೊಬ್ಬರಿ ಹೋಳಿಗೆ ಭಾಳ ಅಗದಿ ಟೇಸ್ಟ್ ಆಗ್ತಾವ್ರಿ ಇವ. ಒಣ ಕೊಬ್ಬರಿಗಿಂತ ಹಸಿ ಕೊಬ್ಬರಿ ಹೋಳಿಗೆ ಭಾಳ ರುಚಿ ರೀ. ಈಗ ನಾನು ಮಿಕ್ಸಿಗೆ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಹೊತ್ತು ಅದನ್ನು ಒಂದು ಎರಡು ಸುತ್ತರೆ ಮಿಕ್ಸಿಗೆ ಹಾಕಿ ತೊಗೊಂಬರೋಣ್ರಿ ನಾವು. ಯಾಕಂದ್ರೆ ಈಗ ತುರಿದನ್ ಕರೆ ಸಣ್ಣ ಐತೆ ಕರೆ, ಆದರೂ ಅದು ಹೋಳಿಗ್ಯಾಗ ಅಷ್ಟೊಂದು ಕರೆಕ್ಟಾಗಿ ಇರಂಗಿಲ್ಲ ರೀ ಅದು. ಈಗ ಸ್ವಲ್ಪ ನಾವು ಮಿಕ್ಸಿಗೆ ಹಾಕಿ ತೊಗೊಂಬರೋಣ್ರಿ. ಈಗ ಈಗ ನೋಡಿರಿ ಮಿಕ್ಸಿಗೆ ಹಾಕಿದ್ದೇನೆ ರೀ ನಾನು. ಮಿಕ್ಸಿಗೆ ಹಾಕಿ ಹೊಳ್ಳಿ ಅದ ಕಣವಿಗೆ ತೆಗಿಯಾಕತ್ತೀನಿ ನೋಡ್ರಿ ನಾನು. ಅದ್ರಾಗನ ಬೆಲ್ಲ ಹಾಕಿ ನಾವು ಹೂರಣ ಮಾಡ್ಕೊಂಡು ಇಷ್ಟು ಸಣ್ಣಗೆ ಆದ್ರೆ ಸಾಕ್ರಿ. ಈಗ ನಾನು ಒಂದು ಅರ್ಧ ಕಪ್ನಷ್ಟು ಬೆಲ್ಲ ತೊಗೊಂಡೇನಿ ರೀ, ಅರ್ಧ ಕಪ್ ಸಕ್ಕರೆ ತೊಗೊಂಡೇನಿ ರೀ ನಾನು. ಎರಡೂ ಮಿಕ್ಸ್ ಮಾಡಿ ಮಾಡಾಕತ್ತೀನಿ ನೋಡ್ರಿ ನಾನು. ನೀವು ಒಂದು ಸಕ್ಕರೆಯಾರ ಹಾಕ್ಬೋದು ರೀ, ಇಲ್ಲಿ ಬೆಲ್ಲಾರ ಹಾಕ್ಬೋದು ರೀ. ನಾನು ಎರಡು ಮಿಕ್ಸ್ ಮಾಡಿ ಹಾಕಾಕತ್ತೀನಿ ನೋಡ್ರಿ. ಈಗ ಹೂರ್ಣ ರೀ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಏನು ನಾನು ಹಾಲು ನೀರು ಏನೂ ಹಾಕಿಲ್ಲ, ಅದು ಹಸಿ ಕೊಬ್ಬರಿಯಾಗನ ರೀ ಸ್ವಲ್ಪ ಬೆಲ್ಲ ಸಕ್ಕರೆ ಹಾಕ್ಯಾರ ಅದನ್ನ ಇದು ಮಾಡಾಕತ್ತೀನಿ ನೋಡ್ರಿ ನಾನು. ಈಗ ವಿಡಿಯೋ ಮಾಡೋ ಮುಂದೆ ಅರ್ಧಕ್ಕನ ಕರೆಂಟ್ ಹೋಗಿ ಹೋಗಿಬಿಟ್ಟಿತ್ತು ರೀ. ಈಗ ಹಿಂಗೆ ವಿಡಿಯೋ ಮಾಡೋ ಮುಂದೆ ಅರ್ಧಕ್ಕನ ಕರೆಂಟ್ ಹೋಗೋಣ ರೀ. ಪೂರ್ತಿ ನಾವು ಹೂರ್ಣ ಮಾಡೋದ್ರೆ ಬಂದೇ ಇಲ್ಲ ರೀ. ಏನಿದ್ರಾಗ ಏನು ಏನಿಲ್ಲ, ಈಗೇನು ಕೈ ಆಡ್ಸ್ಕೊತ ಅದೇನಲ್ಲ ರೀ. ಹಿಂಗೆ ಒಂದು ಐದು ನಿಮಿಷ ಹಿಂಗೆ ನಾವು ತಿರುಗ್ಕೊಂತ ಇದ್ದೀವಿ ಅಂದ್ರೆ ಹೂರ್ಣ ರೆಡಿ ಆಗಿಬಿಡ್ತೈತೆ ರೀ. ಇದೇನು ಪೂರ್ತಿ ನಾವು ಜಿಗಟಾನ ಬರ್ಬೇಕಂತ ಏನು ಇದಿಲ್ಲ ರೀ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ವಿಡಿಯೋ ಹೆಂಗೆ ಬಂದೈತಿ ಹೆಂಗೆ ಆಗೈತಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೋಡಿರಿ ಕರೆಂಟ್ ಹೋಗಿ ಕರೆಂಟ ಬರೋಣ ರೀ. ಈಗ ಹೂರ್ಣನ ರೆಡಿ ಆಗೈತೆ ನೋಡಿರಿ. ಈ ಇಷ್ಟು ಈ ನಮೂನಿ ಬಂದ್ರೆ ಸಾಕ್ರಿ. ಅದು ಒಟ್ಟು ಫುಲ್ ಜಿಗಟಾಗೋವರೆಗೂ ನೀವೇನು ಹೂರ್ಣ ಇದನ್ನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಕರೆಂಟ್ ಇದ್ದಿದ್ದು ಅಂದ್ರೆ ಪೂರ್ತಿ ನಾನು ಮಾಡಿ ತೋರಿಸ್ತಿದ್ದೆ. ಆದ್ರೆ ನಮ್ಮ ಅಡುಗೆ ಮನೆಗೆ ಏನಾಕತ್ರಿ, ಕರೆಂಟ್ ಹೋದ್ವು ಅಂದ್ರೆ ಫುಲ್ ಕತ್ಲಾಗಿ ಬಿಡ್ತೈತೆ ರೀ. ಈಗ ನೋಡಿರಿ ಹೂರ್ಣದ ಎಲ್ಲ ರೆಡಿ ಆಗಾನ ರೀ. ನಾ ಹಿಟ್ಟು ನಾದಿಟ್ಕೊಂಡಿದ್ದಿರಲ್ಲ, ಈಗ ಅದನ್ನ ಸ್ವಲ್ಪ ಹುಳ್ಳಿ ತೊಗೊಳಕತ್ತೀನಿ ನೋಡ್ರಿ ನಾನು.
ನೀವು ಸಣ್ಣ ಮಾಡ್ತೇನಂದ್ರೆ ಸ್ವಲ್ಪ ಹಿಟ್ಟು ತೊಗೋರಿ, ದೊಡ್ಡ ಮಾಡ್ತೇನಂದ್ರೆ ಹಿಟ್ಟು ಜಾಸ್ತಿ ತೊಗೋರಿ. ನಾನು ಮೀಡಿಯಮ್ ಸೈಜ್ ಮಾಡಾಕತ್ತೀನಿ ನೋಡ್ರಿ. ಈಗ ಸ್ವಲ್ಪ ಅದೇನು ಪೇಪರ್ ಕಟ್ ಮಾಡಿ ತೊಗೊಂಡೀನಲ್ರಿ ನಾನು ಪರೋಟದ, ಆ ಪೇಪರ್ ಕಟ್ ಮಾಡಿ ತೊಗೊಂಡದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಅದ್ರಾಗ ಸ್ವಲ್ಪ ಮೈದಾ ಹಿಟ್ಟು ಉಳ್ಳಿ ತೊಗೊಂಡ್ಕ್ಯಾರ ನಾನು ಅದ್ರ ಮೇಲೆ ಹಚ್ಚ ಮಾಡಾಕತ್ತೀನಿ ನೋಡ್ರಿ. ಈಗ ಕೊಬ್ಬರಿ ಹೂರ್ಣ ನಾನು ಅದ್ರಾಗ ಹಾಕಿ ಈಗ ಅದನ್ನು ಪೂರ್ತಿ ಅಚ್ಚು ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಈಗ ಹಿಂಗೇನು ಮಾಡ್ತಿರಲ್ಲ, ಹಿಂಗೆ ಅಚ್ಚು ಮಾಡಿಕ್ಯಾರ ಜಾಸ್ತಿ ಹಿಟ್ಟಾದದ್ದು ಏನು ಮ್ಯಾಲೆ ಬಂದಿರ್ತೈತಲ್ಲ ರೀ, ಅದನ್ನು ಹಿಟ್ಟು ನೀವು ತೆಗೆದಿಟ್ಕೋರಿ ಜಾಸ್ತಿ ಬಂದದ್ದು. ಇನ್ನೊಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇನ್ನೊಂದು ಸ್ವಲ್ಪ ನೀವು ಆ ಪೇಪರ್ ಕೈ ಎಣ್ಣೆ ಹಚ್ಚಿರಿ. ಎಣ್ಣೆ ಹಚ್ಚಿ ನಾನು ಕೈಲೇನ ಲಟ್ಸಾಕತ್ತೀನಿ ನೋಡಿರಿ. ಕೈದು ಲಟನ್ಗೆ ತೊಗೊಂಡಿಲ್ಲ ರೀ ನಾನು, ಕೈಲೇನ ಸ್ವಲ್ಪ ನಾವು ಹಿಂಗೆ ಮಾಡಿದ್ವಿ ಅಂದ್ರೆ, ಯಾಕಂದ್ರೆ ಹೂರ್ಣ ಫುಲ್ ಅದು ಚಲೋ ಬಂದೈತೆ ರೀ. ಹಿಟ್ಟನ್ನು ಸ್ವಲ್ಪ ತಿಳು ನಾನು ಹಾಕ್ಕೊಂಡೇನ್ರಲ್ಲ ನಾನು ಹಿಂಗಂಥೇಳಿ ಲಟನ್ಗೆ ತೊಗೊಂಡ್ಕ್ಯಾರ ನಾವು ಲಟ್ಟಿಸ್ಬೇಕಂತೇನಿಲ್ಲ ರೀ. ಹಿಂಗೆ ಕೈಲೇ ಸ್ವಲ್ಪ ನಾವು ಹಿಂಗೆ ಒತ್ತಿ ಇದನ್ನು ಮಾಡಿದ್ವಿ ಅಂದ್ರೆ ನಮ್ದು ಹೋಳಿಗೆ ರೆಡಿಯಾಗಿ ಬರ್ತೈತೆ ನೋಡಿರಿ. ಇವು ಪೂರ್ತಿ ನನ್ನ ಕೈಲೇನ ಎಲ್ಲ ನಮಗೆ ಎಷ್ಟು ತಿಳು ಬೇಕಲ್ಲ ಅಷ್ಟು ನಾನು ಕೈಲೇನ ಒತ್ಕೊಂಡೇನಿ ನೋಡಿರಿ. ಈಗ ಈಗ ಹಂಚನ್ನು ಕಾಯಕ್ಕೆ ಇಟ್ಟೇನಿ ರೀ ನಾನು. ಈಗ ಹಂಚು ಕಾದಾದ್ಮೇಲೆ ರೀ ಈಗ ನಮ್ಮ ಹಾಕೊಂಡ್ರಿ. ಈಗ ಈ ಪೂರ್ತಿ ನಾನು ಏನು ಹಾಳಿ ತ ಇಟ್ಟಿದ್ದಿರಲ್ಲ ಅದನ್ನು ಪರೋಟದ, ಅದು ಹಾಳಿನ ಕೈಯಾಗ ಅಂಗೈಯಾಗ ತೊಗೊಂಡು ಹಿಂಗೆ ಹಗರ್ಕ ಸಾವಕಾಶನ ರೀ ಹಿಂಗೆ ಸ್ವಲ್ಪ ಬಿಡಿಸ್ಕೊಂತ ತೆವಿಗೆ ಹಾಕ್ಬೇಕ್ರಿ ನಾವು. ಈಗ ನೋಡಿರಿ ಹಿಂಗೆ ಹಾಕ್ಬೇಕು ರೀ. ಹಿಂಗೆ ಹಾಕಿ ನಾ ಮ್ಯಾಲೆ ಎಣ್ಣೆ ಗಿಣ್ಣೆ ಏನು ಹಾಕಾಕತ್ತಿಲ್ಲ ರೀ, ಯಾಕಂದ್ರೆ ಅದು ಕೊಬ್ಬರಿ ಒಳಗೆ ಎಣ್ಣೆ ಜಬ್ ಜಿಡ್ಡು ರಗಡೆ ಇರ್ತೈತಲ್ಲ ರೀ, ಹಿಂಗಾಗಿ ನಾನು ಮೇಲೆ ಎಣ್ಣೆ ಹಾಕಾಕತ್ತಿಲ್ಲ ರೀ. ನೀವು ಹಾಕ್ತಾನಂದ್ರೆ ಹಾಕಿ ಬೇಯಿಸ್ಕೊಬೋದು ರೀ. ನಾ ಸುಮ್ಮ ಹಂಗೆ ಬೇಯ್ಸಾಕತ್ತೀನಿ ನೋಡಿರಿ, ಏನೋ ಅಷ್ಟು ಒಂದು ನೀಟು ಎಣ್ಣೆ ಹಾಕಿಲ್ಲ ರೀ. ಅಂದ್ರೆ ಹಿಟ್ಟು ನಾದು ಮುಂದೆ ಏನು ಎಣ್ಣೆ ಹಾಕಿದನಲ್ಲ ಅಷ್ಟೇ ಕರೆ ರೀ. ನಾ ಹಂಗೆ ಫುಲ್ಲ ಬೇಯಿಸ್ಕೊಳಕತ್ತೀನಿ ನೋಡಿರಿ. ಎರಡು ಮಗ್ಗಲ್ರಿ ಸ್ವಲ್ಪ ತಿರುಗಟಿಲೆ ನಾವು ಚೆಂದಾಗಿ ಬೇಯಿಸ್ಕೊಳ್ಳೋಣ್ರಿ. ಈಗ ಬೇದೈತ್ರಿ ಇದು. ಈಗ ಬೇದದ್ದ ತೆಗ್ದ ಒಂದು ಪ್ಲೇಟಿಗೆ ಇಟ್ಕೊಳ್ಳೋಣ್ರಿ. ಮತ್ತು ಹೊಳ್ಳಿ ಹಾಕಿದ್ದೀನಿ ನೋಡಿರಿ ನಾನು. ಮತ್ತು ಎಲ್ಲ ಹೋಳಿಗೆ ನಾವು ಯಾವ್ಯಾವ ಮಾಡ್ತೀವಲ್ಲ ಅವನ್ನೆಲ್ಲ ಈಗ ನಾವು ಹಿಂಗೆ ಬೇಯಿಸ್ಕೊಳ್ಳೋಣ್ರಿ. ತುಪ್ಪದ ಹಿಂಬಾಲೆ ಹಂಗೆ ತಿನ್ನೋಕ್ಕೂ ರುಚಿ ಹತ್ತೈತ್ರಿ ಅದು. ನೀವು ತುಪ್ಪದ ಹಿಂಬಾಲೆ ತುತ್ತು ತಿಂತಾನಂದ್ರೆ ಅವು ತುಪ್ಪದ ಹಿಂಬಾಲೆ ರುಚಿ ಹತ್ತೈತ್ರಿ. ಒಂದೇ ಥರ ನಾವು ಬ್ಯಾಳೆ ಹೋಳ್ಗೆ ಮಾಡಿ ಮಾಡಿ ಮಕ್ಕಳಿಗೂ ತಿನ್ನೋಕೆ ಬೇಸ್ರ ಆಕತ್ತಲ್ಲ ರೀ. ಒಮ್ಮೆ ಕೊಬ್ಬರಿ ಅಂತ ಈಗ ವರಮಹಾಲಕ್ಷ್ಮಿ ಪೂಜೆಗಂತ ನಾವು ಕೊಬ್ಬರಿ ತೆಂಗಿನಕಾಯಿ ಒಡೆದದ್ದು ಇರತೈತಿರಲ್ಲ, ಸುಮ್ಮನೆ ಅದನ್ನು ವೇಸ್ಟ್ ಮಾಡೋ ಬದ್ಲು ಹಿಂಗೆ ಕೊ ಹೋಳಿಗೆ ಮಾಡಿದ್ರು ನಡಿತೈತೆ ನೋಡಿರಿ. ಈಗ ಹೋಳಿಗೆ ರೆಡಿ ಆಗ್ಯಾವ ನೋಡ್ರಿ. ನಮಗೆ ಎಷ್ಟು ಮೆತ್ತಗೆ ಬಂದವ್ರಂದರೆ ಬಾಯಾಗೂ ಅಷ್ಟು ರುಚಿನ ಆಗಿದಾವ್ರಿ ಇವ. ಇವತ್ತು ಮಧ್ಯಾಹ್ನ ಊಟಕ್ಕೆ ಎಡಿಗೆ ನೈವೇದ್ಯಕ್ಕಾತು ಊಟಕ್ಕಾತು ಇವ ಮಾಡಿದ್ದೆ ರೀ ನಾನು. ಈಗ ನೋಡ್ರಿ ಪೂರ್ತಿ ಚಲೋ ಬಂದವ್ರಿ ಇವ. ನೋಡಿದ್ರನ ಗೊತ್ತಾಗ ಎಷ್ಟು ಮೆತ್ತಗೆ ಬಂದಾವ ಅಂತ ಹೇಳ್ರಿ. ತಿನ್ನೋಕ್ಕೂ ಅಷ್ಟು ಟೇಸ್ಟ್ ಅದಾವ್ರಿ ಇವ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗಾಗಿದಾವ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.